ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Welcome back to YouTube channel ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇವತ್ತಿನ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ post office scheme ಇದೊಂದು ಒಳ್ಳೆಯ ಸ್ಕೀಮ್, ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯಿಂದ ಯೂಸ್ ಆಗುವಂಥ ಸ್ಕೀಮ್. ಪ್ಲೀಸ್ ಈ ವಿಡಿಯೋನ ಸಂಪೂರ್ಣ ಪೂರ್ತಿ ನೋಡಿ, ಪೂರ್ತಿ ಮಾಹಿತಿನ ತಿಳ್ಕೊಂಡು ಬೇರೆದವ್ರಿಗೂ ಶೇರ್ ಮಾಡಿ. ಬೇರೆದವ್ರಿಗೂ ಕೂಡ ಇದು ಅವಶ್ಯಕತೆ ಇರುತ್ತೆ. ಯಾಕಂದರೆ ಎಲ್ಲರೂ ಕೂಡ ದುಡ್ಡಿರೋರು ಇರೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಇಷ್ಟಿಷ್ಟೇ ಸೇವ್ ಮಾಡ್ಕೊಂಡು ಹೋದರೆ ಎಷ್ಟು ಉಳಿಯುತ್ತೆ ಅನ್ನೋದಕ್ಕೆ ಇದೊಂದು ಪೂರ್ತಿ ವಿಡಿಯೋನ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಪೋಸ್ಟ್ ಆಫೀಸ್ನಲ್ಲಿ ದಿನಕ್ಕೆ ಕೇವಲ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಉಳಿಸಿ ಹದಿನೇಳು ಲಕ್ಷ ಗಳಿಸಿ. ಪೋಸ್ಟ್ ಆಫೀಸಿನ ಈ ಸೂಪರ್ ಸ್ಕೀಮ್ ನಿಮಗೂ ಕೂಡ ಗೊತ್ತಾ ಅಂತ ಹೇಳಲಾಗ್ತದೆ. ನನ್ನ ಸಂಬಳ ಕಡಿಮೆ ಇರುತ್ತೆ. ಇವಾಗ ನಾನೇ ಒಬ್ಬಳು ದುಡಿಯೋಳಿದ್ದಿದ್ರೆ ನನ್ನ ಸಂಬಳ ತುಂಬ ಕಡಿಮೆ, ತಿಂಗಳಿಗೆ ನೂರು ರೂಪಾಯಿ ಉಳಿಸೋದು ಕಷ್ಟ ಆಗಿರುತ್ತದೆ ಎಂದು ಯೋಚಿಸುವ ಸಣ್ಣ ಹೂಡಿಕೆದಾರರಿಗೂ ನಮ್ಮ ಹೆಮ್ಮೆಯ ಅಂಚೆ ಕಚೇರಿ ಒಂದು ಅದ್ಭುತ ಅವಕಾಶ ನೀಡುತ್ತದೆ. ಯಾವುದೇ ರಿಸ್ಕ್ ಇಲ್ಲದೆ, ಷೇರು ಮಾರ್ಕೆಟ್ ಏರಿಳಿತ ಟೆನ್ಷನ್ ಇಲ್ಲದೆ ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಬೆಳೆಸಲು ಪೋಸ್ಟ್ ಆಫೀಸ್ ಸಣ್ಣ ಉಳಿತಾಯ ಯೋಜನೆಗಳು ತುಂಬಾ ಅನುಕೂಲಕರವಾಗಿದೆ ಅಂತ ಹೇಳ್ಬೋದು. ಇನ್ನು ಜನಪ್ರಿಯವಾಗಿರೋದು ಮರುಕಳಿಸುವ ಠೇವಣಿ ಅಂದರೆ ರಿ ರೆಕರಿಂಗ್ ಡೆಪಾಸಿಟ್ ಆರ್ ಡಿ ಯೋಜನೆ. ತಿಂಗಳಿಗೆ ಕೇವಲ ನೂರು ರೂಪಾಯಿಂದ ಹೂಡಿಕೆ ಆರಂಭಿಸಬಹುದು. ಈ ಯೋಜನೆಯಲ್ಲಿ ನೀವು ದಿನಕ್ಕೆ ಮುನ್ನೂರು ಮುನ್ನೂರ ಮೂವತ್ತ್ಮೂರು ಉಳಿಸುವ ಮೂಲಕ ಬರೋಬ್ಬರಿ ಹದಿನೇಳು ಲಕ್ಷದಷ್ಟು ದೊಡ್ಡ ಮೊತ್ತವನ್ನು ಗಳಿಸಬಹುದು. ಅದು ಹೇಗೆ ಸಾಧ್ಯ ಅಂತೀರಾ? ಇಲ್ಲಿದೆ ನೋಡಿ. ಪೂರ್ತಿ ನಾ ಸಂಪೂರ್ಣ ಮಾಹಿತಿ ನಿಮಗೆ ಹಂಚ್ಕೊ ಹೇಳ್ತಾನೆ ಹೋಗ್ತೀನಿ. ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ ಮಾಡೋದು, ನೀವು ಪ್ರತಿ ತಿಂಗಳು ನಿಗದಿತ ಮೊತ್ತವನ್ನು ಠೇವಣಿ ಮಾಡ್ತಾ ಹೋಗಬೇಕು. ಭರ್ಜರಿ ಬಡ್ಡಿ ಸಿಗುತ್ತೆ. ಯೋಜನೆಗೆ ವಾರ್ಷಿಕ ಆರು ಪಾಯಿಂಟ್ ಏಳರಷ್ಟು ಸ್ಥಿರ ಬಡ್ಡಿ ದರವನ್ನು ನೀಡ್ತಾರೆ. ಇನ್ನು ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳು ಕೂಡ ಪೋಷಕರ ನೆರವಿನಿಂದ ಖಾತೆ ತೆರಿಬೋದು ಕೂಡ. ಇನ್ನು ಸಣ್ಣ ಮಕ್ಕಳಿಗೂ ಕೂಡ ಅವ್ರ ಹೆಸರಲ್ಲಿ ಒಂದು ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಹೆಸರಿಗೆ ಒಂದು ಖಾತೆಯನ್ನು ತೆಗಿಬೋದು. ಮೆಚುರಿಟಿ ಅವಧಿ ಯಾವಾಗ ಅಂದರೆ ಈ ಯೋಜನೆ ಅವಧಿ ಐದು ವರ್ಷ. ನಿಮಗೆ ಇಷ್ಟವಿದ್ದರೆ ಇನ್ನು ಐದು ವರ್ಷಗಳ ಕಾಲ ಹೆಚ್ಚು ಮಾಡ್ಕೋಬೋದು, ಅಂದರೆ ಹತ್ತು ವರ್ಷನೂ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಇನ್ನು ಈ ಯೋಜನೆಯಲ್ಲಿ ಠೇವಣಿ ಮಾಡಲು ಕೆಲವು ಸರಳ ನಿಯಮಗಳಿವೆ. ನೀವು ತಿಂಗಳ ಹದಿನೈದನೇ ತಾರೀಕಿನೊಳಗೆ ಖಾತೆ ತೆರೆದರೆ ಪ್ರತಿ ತಿಂಗಳು ಹದಿನೈದರ ಒಳಗೆ ಹಣ ಕಟ್ಟಬೇಕು. ಹದಿನಾರನೇ ತಾರೀಕಿನ ನಂತರ ಖಾತೆ ತೆರೆದರೆ ತಿಂಗಳ ಕೊನೆಯ ದಿನ ಒಳಗೆ ಹಣ ಕಟ್ಟಬಹುದು. ಒಂದು ವೇಳೆ ನಿಮಗೆ ಹಣದ ಅವಶ್ಯಕತೆ ಬಿದ್ದರೆ ಮೂರು ವರ್ಷಗಳ ನಂತರ ಖಾತೆಯನ್ನು ಅವಧಿಗೆ ಮುನ್ನವೇ ಮುಚ್ಚುವ ಅವಕಾಶವಿರುತ್ತದೆ. ಈಗ ಮುಖ್ಯವಾದ ಭಾಗಕ್ಕೆ ಅಂದರೆ ಮುನ್ನೂರ ಮೂವತ್ತ್ಮೂರು ಉಳಿತಾಯ ಮಾಡಿದರೆ ತಿಂಗಳ ನಿಮ್ಮ ಬಳಿ ಸುಮಾರು ಹತ್ತು ಸಾವಿರ ಸಂಗ್ರಹವಾಗುತ್ತದೆ ತಿಂಗಳಿಗೆ. ನೀವು ಪ್ರತಿದಿನ ಮುನ್ನೂರ ಮೂವತ್ತು ರೂಪಾಯಿ ಮೂವತ್ತ್ಮೂರು ಉಳಿಸಿದರೆ ನೀವು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಸ್ಟೇವ್ ಅಂದರೆ ಠೇವಣಿ ಮಾಡ್ದಂಗಾಗತ್ತೆ ಆರ್ ಡಿ ಖಾತೆಯಲ್ಲಿ. ಇನ್ನು ಐದು ವರ್ಷಕ್ಕೆ ನಿಮ್ಮ ಹೂಡಿಕೆ ಎಷ್ಟಾಗತ್ತೆ ಅಂದ್ರೆ ಆರು ಲಕ್ಷ ಆಗುತ್ತೆ.
ಆಮೇಲೆ ಆ ಸಿಕ್ಸ್ ಪಾಯಿಂಟ್ ಸೆವೆನ್ ಬಡ್ಡಿ ದರದಿಂದ ನಿಮಗೆ ಸಿಗೋದು ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಐವತ್ತು ಏಳು ರೂಪಾಯಿ ನಮಗೆ ಸಿಗುತ್ತೆ. ಐದು ವರ್ಷ ಕೊನೆಯಲ್ಲಿ ನಮಗೆ ಸಿಗುವಂಥದ್ದು ಏಳು ಲಕ್ಷದ ಹದಿಮೂರು ಸಾವಿರದ ಆರುನೂರ ಐವತ್ತೇಳು ಐವತ್ತೊಂಬತ್ತು ರೂಪಾಯಿ ನಮಗೆ ಕೈಗೆ ಬಂದು ಮುಟ್ಟುತ್ತೆ. ಇನ್ನು ಹತ್ತು ವರ್ಷಗಳ ಕಾಲ ಅಂದ್ರೆ ಮುನ್ನೂರ ಮೂವತ್ತು ಉಳಿಸೋ ಮೂಲಕ ನೀವು ಹತ್ತು ವರ್ಷಗಳಿಗೆ ಹದಿನೇಳು ಲಕ್ಷಕ್ಕೂ ಹೆಚ್ಚು ಹಣದ ಒಡೆಯರಾಗುವಿರಿ. ಇನ್ನು ಐದು ಹೂಡಿಕೆ ಮಾಡಿದರೆ ಎಷ್ಟು ಸಿಗುತ್ತೆ? ಒಂದು ವೇಳೆ ನಿಮಗೆ ತಿಂಗಳಿಗೆ ಹತ್ತು ಸಾವಿರ ಹೂಡಿಕೆ ಮಾಡಲು ಕಷ್ಟವಾದರೆ ತಿಂಗಳಿಗೆ ಐದು ಸಾವಿರ ಹೂಡಿಕೆ ಮಾಡಿದರೂ ಉತ್ತಮ ಲಾಭ ಗಳಿಸಬಹುದು. ಹತ್ತು ವರ್ಷಗಳ ಕಾಲ ನೀವು ಹತ್ತು ಹತ್ತು ಸಾವಿರ ಕಟ್ಟೋಕ್ಕಾಗಲ್ಲ ತಿಂಗಳಿಗೆ ಅಂದರೆ ಐದು ಸಾವಿರ ಕಟ್ಬೋದು ತಿಂಗಳಿಗೆ. ಆವಾಗ ಹತ್ತು ವರ್ಷಗಳ ಕಾಲ ನೀವು ಪ್ರತಿ ತಿಂಗಳು ಐದು ಸಾವಿರ ಹೂಡಿಕೆ ಮಾಡಿದರೆ ನಿಮ್ಮ ಒಟ್ಟು ಹೂಡಿಕೆ ಆರು ಲಕ್ಷ ಆಗುತ್ತದೆ. ಆದರೆ ಮೇಲೆ ಬಡ್ಡಿ ಸೇರಿಸಿ ನಿಮ್ಗೆ ಎಷ್ಟು ಕೊಡ್ತಾರೆ? ಎಂಟು ಲಕ್ಷದ ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೆರಡು ರೂಪಾಯಿ ಕೊಡ್ತಾರೆ ಅಂತ ಹೇಳಲಾಗ್ತದೆ. ನಿಮಗೂ ಕೂಡ ಇದು ಒಂದು ಸೂಪರ್ ಯೋಜನೆ ಅಂತ ಹೇಳ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಇವಾಗಲೇ ದುಡ್ಡು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ದುಡ್ಡಿದ್ದವ್ರಿಗೇನು ಕಷ್ಟನೇ ಇರಲ್ಲ, ದುಡ್ಡು ಇಲ್ದವ್ರಿಗೆ ತಾನೇ ಎಲ್ಲ ಕಷ್ಟವು. ಆದರೂ ಕೂಡ ದುಡ್ಡು ಇಲ್ದವರು ಕೂಡ ನಾವು ಹೇಗಾದರೂ ಮಾಡಿ ಸೇವಿಂಗ್ ಮಾಡಿ ಕಟ್ಟೋಣ ಅಂತ ಹೇಳ್ತಾ, ದುಡ್ಡು ಇದ್ದವರು ಆದಷ್ಟು ಬೇಗ ಕಟ್ಟಿ, ನಾಳೆ ಮಕ್ಕಳ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಇವಾಗ ಹೇಗೆ ವರ್ಷ ಹೇಗೆ ತಿಂಗಳು ಹೋದ್ವಿ ಅಂತಲೇ ಗೊತ್ತಾಗಲ್ಲ. ಆ ರೀತಿದು ಕೂಡ ನಾವು ದುಡ್ಡು ಕಟ್ಟಿದ್ದು ಗೊತ್ತಾಗದೇ ಇರೋ ಹಾಗೆ, ನಮ್ಮ ಸಮಸ್ಯೆಗಳು ಯಾವುದೇ ರೀತಿ ಇರದೇ ಇರೋ ಹಾಗೆ ನಾವು ಕೂಡ ದುಡ್ಡುಗಳನ್ನ ಕಟ್ಟೋಣ. ಆದಷ್ಟು ಬೇಗ ನಮ್ಮ ಕೈಗೂ ದೊಡ್ಡ ಅಮೌಂಟ್ ಬರಲಿ ಅಂತ ಎಲ್ಲರಲ್ಲೂ ಆಶಿಸ್ತಾ, ಎಲ್ಲರೂ ಕೂಡ ಕಟ್ಟಬೇಕು ಅಂತ ನಾನು ಕೂಡ ಅನ್ಕೋತೀನಿ. ಆದರೆ ಅವರವರ ಅನುಕೂಲ ತಕ್ಕ ಎಲ್ಲರ ಜೀವನ ನಡೀತಾ ಇರುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಆದಷ್ಟು ಯಾರು ದುಡ್ಡು ಕಟ್ಟುತ್ತಾರಲ್ಲ ಅವ್ರಿಗಾದ್ರೂ ಹೆಲ್ಪ್ ಆಗುತ್ತೆ. ಇದೊಂದು post office scheme ಒಳ್ಳೆಯ ಸ್ಕೀಮ್ ಅಂತ ಹೇಳ್ತಾ, ಇದೊಂದು ಒಳ್ಳೆಯ ಮಾಹಿತಿ, ಒಳ್ಳೆಯ ವಿಡಿಯೋ ನಿಮಗೂ ಕೂಡ ತಲುಪಿ ತಲುಪಿದೆ. ಹಾಗೆ ಬೇರೆದವ್ರಿಗೆ ಶೇರ್ ಮಾಡೋದ್ರಿಂದ ವಿಡಿಯೋ ಆದಷ್ಟು ಶೇರ್ ಆಗುತ್ತೆ, ಆದಷ್ಟು ಜನಗಳಿಗೆ ಹೆಲ್ಪ್ ಆಗುತ್ತೆ. Please like, share, comment please ಮಾಡಿ. ಲೈಕ್, ಶೇರ್, ಕಮೆಂಟ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ವಿಡಿಯೋ ಎಲ್ಲರಿಗೂ ಲಿಂಕ್ ಹೋಗುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.